ಎಲ್ಲರಿಗೂ ನಮಸ್ಕಾರ. ನಾನು ಜಡೇಶ್ ಇಬ್ಬರು ಡೈರೆಕ್ಟ್ರು, ಒಬ್ಬ ಹೀರೋ ಆಗಿ ಮೊದಲನೇದಾಗಿ ಅನ್ನದಾತರನ್ನ ಜ್ಞಾಪಿಸ್ಕೋತೀನಿ. ತುಂಬ ನೇರ ನೇರ ವಿಷಯಕ್ಕೆ ಬರ್ತೀನಿ. ನಮ್ಮ ಸತ್ಯಪ್ರಕಾಶ್ ಸಾರು ಅಂಡ್ ಅಗೇನ್ ಸೂರಜ್ ಅವರು. ಒಂದು ಒಂದು ಸಿನಿಮಾ ಆಗ್ಬೇಕಾದ್ರೆ ಮುಖ್ಯ ಅವರೇನೆ, ಅಂದರೆ ಆ ಪ್ರೊಡ್ಯೂಸರ್ಸ್ ಇಲ್ಲ ಅಂದರೆ ನಾವ್ಯಾರೂ ಇಲ್ಲ ಇವತ್ತು. ಸೊ ಹಾಗಾಗಿ ಅವ್ರನ್ನ ಜ್ಞಾಪಿಸ್ಕೊಂಡು ನಿಮ್ಗೊಂದು thanks ಹೇಳ್ತಾ, ವಿಶೇಷವಾಗಿ ಹುಟ್ಟಿದಬ್ಬದ ದಿವಸ ನಾವು ಶೂಟಿಂಗ್ ಮಾಡ್ತಿರೋದು. ನನ್ನ ಅಭಿಮಾನಿಗಳಲ್ಲಿ ಕ್ಷಮೆ ಕೇಳ್ತೀನಿ. ಎರಡು ವರ್ಷ ಕಂಟಿನ್ಯೂಸ್ ಆಗಿ ಊರಿನಲ್ಲಿ ಹುಟ್ಟಿದಬ್ಬ ಮಾಡ್ತಿದ್ದೆ. ಈ ಸ್ಪೆಷಲಿ ಈ ಸರಿ ಡೇಟ್ಗಳು ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿರೋದ್ರಿಂದ ಡೇಟು ಎಲ್ಲವೂ ಸಮಸ್ಯೆ ಆಗುತ್ತೆ ಅಂತೇಳಿ, ಇಲ್ಲ ಹುಟ್ಟಿದಬ್ಬದ ದಿವಸ ಶೂಟಿಂಗ್ ಮಾಡೋಣ ಅಂತೇಳಿ ನಾವು ಶೂಟಿಂಗ್ ಮಾಡ್ತಾ ಇದೀವಿ. ಅದೊಂದು ಖುಷಿ ಇದೆ ನನಗೆ. ಎಲ್ಲೋ ಹುಟ್ಟಿದಬ್ಬಕ್ಕೆ ಎಲ್ಲೋ ಹೊರಗಡೆ ಹೋಗ್ದಿರ ಕೆಲಸ ಮಾಡ್ತಾ ಇದೀನಿ ಅನ್ನೋ ತುಂಬ ಒಂದು ಖುಷಿ ಇದೆ. ಸೊ ಹಾಗಾಗಿ ಅಭಿಮಾನಿಗಳಿಗೆ ನಾನು ಕ್ಷಮೆ ಕೇಳ್ಕೊತೀನಿ. ಮುಂದಿನ ವರ್ಷ ಖಂಡಿತವಾಗ್ಲೂ ಅಲ್ಲೇ ಸೇರಿ ತುಂಬ ಜೋರಾಗಿ ಆಚರಿಸೋಣ ಅಂತ ನಿಮ್ಮನ್ನೆಲ್ಲ ಬೇಡ್ಕೋತೀನಿ ಕೂಡ. ದಯಮಾಡಿ ಕ್ಷಮೆ ಇರಲಿ ಅಭಿಮಾನಿಗಳು, ನನ್ನ ಕ್ಷಮಿಸಿ ಈ ಸರ್ತಿ ಒಂದು ವಾರ. ಮತ್ತೆ ಇನ್ನೇನು ತುಂಬ ಇನ್ನೂ ಒಂದಷ್ಟು ಸರಿ ಮೀಟ್ ಆಗ್ತೀವಿ, ಅವಾಗ ಒಂದಷ್ಟು ವಿಷಯ ಚರ್ಚೆ ಮಾಡೋಣ. ಸೊ ಆ ತರ್ಟಿ ಪರ್ಸೆಂಟ್ ಅಂದರೆ thanks to Masti ಹೆಸರೇನಪ್ಪ ಶ್ರೀಕಾಂತ್. ತುಂಬ ನನಗೆ ಹೊಸ ಪ್ರತಿಭೆಗಳಂದ್ರೆ ಇಷ್ಟ, ಹೊಸ ಪ್ರತಿಭೆಗಳು. ನನ್ನ ಗೆಟಪ್ ನೋಡಿ, ನಾನು ನನ್ನ ನನ್ನ ಗೆಟಪ್ ಹೆಂಗೆ ಹೇಳಿ ಸರ್, ಒಂದು ನೆನಪಾಗತ್ತೆ. ನನಗೆ ಬುದ್ಧಿ ಬಂದಾಗ ನಮ್ಮ ಊರಿನಲ್ಲಿ ಎಲೆಕ್ಟ್ರಿಸಿಟಿ ಇರಲಿಲ್ಲ. ದೀಪ ಅಂತ ಕರಿತಿದ್ವಿ, ಬುಡ್ಡಿ ದೀಪ ಅಂತ ಕರಿತಿದ್ವಿ. ಮತ್ತೆ ಆಲ್ಮೋಸ್ಟು ನಾನು ನೋಡಿದಾಗ ಎಲ್ಲ ನನ್ನ ಎಲ್ಲ ಹಿರೀಕರು ಇದೇ ಗೆಟಪ್ನಲ್ಲಿದ್ದರು. ಇದು ಇದ ಇದನ್ನ ಸ್ವಲ್ಪ ಚೆನ್ನಾಗಿದೆ. ಇನ್ನು ಮಾಸ್ಲು ಬಟ್ಟೆ ಉಟ್ಕೊಂಡು ಎಲ್ಲರೂ ನಮ್ಮಲ್ಲಿ ಜಾತಿ ಧರ್ಮ ಆ ಥರ ಯಾವುದು ಭೇದ ಭಾವ ಇಲ್ದಿರ ಒಟ್ಟಿಗೆ ಬೆಳೆದಂಥ ಒಂದು ಒಳ್ಳೆ ಜ ಊರು. ಮತ್ತೆ ನಾವು ನಾವು ಯಾವತ್ತೂ ಅದನ್ನು ನಂಬ್ದವರಲ್ಲ, ನಾವು ಒಂದೇ ನಂಬೋದು ಮನುಷ್ಯ ಜಾತಿ ಅನ್ನೋದು. ಅಲ್ಲಿ ಇಬ್ಬರು ಡಿಫರ್ ಮಾಡ್ತೀನಿ, ಒಂದು ಬಡವ ಮತ್ತೆ ಶ್ರೀಮಂತ ಅಂತ. ಸೊ ಹಾಗಾಗಿ ಎಲ್ಲ ಬಡವರ ಅನ್ನ ಹೋಲುವಂಥ ಒಂದು ಕತೆ ಯಾವಾಗ್ಲೂ. ಅಂದ್ರೆ ಪ್ರತಿಯೊಬ್ಬ ಶ್ರೀಮಂತರಾಗಕ್ಕೂ ಅವನು ಬಡವನಿಂದಾನೇ ಪಾಸಾಗಿ ಶ್ರೀಮಂತನಾಗಬೇಕು. ಸೊ ಹಂಗಾಗಿ ಒಬ್ಬ ಬಡವನ ಮನೆಯ ಕತೆ ಅಂದ್ರೆ ಅದು ನಂದು ಕೂಡ ತಮ್ಮದು ಕೂಡ ಅನ್ಕೊಂಡಿರ್ತೀನಿ, ಅದನ್ನ ಭಾವಿಸ್ತೀನಿ ನಾನು. ಸೊ ಹಾಗಾಗಿ ನಾನು ಯಾವಾಗಲೂ ಬೆಳಗ್ಗೆ ಕೂಡ ಒಬ್ಬರು ಪತ್ರಕರ್ತರಿಗೆ ಹೇಳಿದೆ, ಹೌದು ನಾನೆಲ್ಲ ಬಡವರು ಮನೆಗೆ ಪ್ರತಿನಿಧಿಸ್ತೀನಿ, ಕ ಬಣ್ಣ ಗಿಣ್ಣ ಎಲ್ಲ ಇರೋದ್ರಿಂದ ಆ ಥರದ ಸಬ್ಜೆಕ್ಟ್ಗಳನ್ನ ಆಯ್ಕೆ, ನನಗೆ ಸೂಟಬಲ್ ಆಗುವಂಥ ಸಬ್ಜೆಕ್ಟ್ಗಳನ್ನ ಆಯ್ಕೆ ಮಾಡ್ಕೋತೀನಿ ಅನ್ನೋದು ಒಂದು. ನಾನು ನನ್ನ ಅವಾಗ ಎಲೆಕ್ಟ್ರಿಸಿಟಿ ಇರಲಿಲ್ಲ, ಬಸ್ ಇರಲಿಲ್ಲ, ಮತ್ತೆ ಇನ್ನೂ ಎಲ್ಲರೂ ಮನೆಗೆ ಜೀತಕ್ಕಿರ್ತಾ ಇದ್ವಿ. ಆಲ್ಮೋಸ್ಟ್ ಹೇಳ್ತೀನಿ ನಿಮ್ಗೆ ಅದು ಅಂತ, ಏಯ್ಟೀಸ್ ಏಯ್ಟಿ ಎಲ್ಲ ಜೀತಕ್ಕಿರ್ತಿದ್ವಿ. ಮತ್ತೆ ಅವಾಗ ಬಾರ್ಟರ್ ಸಿಸ್ಟಮ್ ಇತ್ತು. ಅಂದ್ರೆ ತರಕಾರಿ ಕೊಡೋದು, ಅಕ್ಕಿ ತಗೊಳ್ಳೋದು, ಅದನ್ನು ನಾವು ಕೂಡ ಮಾಡಿದೀವಿ. ಅವಾಗ ಆ ಕಾಸು ಅನ್ನೋದು ಒಂದು ಪೈಸಾ ಐದು ಪೈಸಾ ಕೊಡೋದೇ ದೊಡ್ಡ ವಿಷಯ ನಮ್ಗದು. ಅದನ್ನ ತಗೊಂಡೋದು, ಅದು ಅದು ಅದನ್ನ ತಗೊಂಡ್ರೆ ನಮ್ಗೇನೋ ಟ್ರೆಷರ್ ಸಿಕ್ಕದಂಗೆ. ಅಂಗಡಿ ಸಿಗೋವರೆಗೂ ಏನೂ ನೋಡ್ತಾ ಇರಲಿಲ್ಲ, ಬರೀ ಓಡೋದೇ ಕೆಲಸ ಇರೋದು. ಅದೆಲ್ಲ ನೆನಪು ಬರುತ್ತೆ ಈ ಡ್ರೆಸ್ ಹಾಕಿದ ತಕ್ಷಣ. ಈ ಥರದ್ದೆಲ್ಲ ವಿಷಯಗಳನ್ನ ಇಟ್ಕೊಂಡು ಒಂದು ಒಳ್ಳೆ ಕತೆ ಮಾಡಿರುವಂಥ ಜಡೇಶು ಜೊತೆಗೆ ಮಾಸ್ತಿ, ನಾವೆಲ್ಲ ಆಸ್ it is ಒಟ್ಟಿಗೆ ಇರ್ತೀವಿ. ನಮ್ಮೊಂದು ತಂಡ, ನಾವು ನಿನ್ನೆ ರಾತ್ರಿ ಕೂಡ ನಾವೇ ಒಂದು ನಾಲ್ಕು ಜನ ಸೇರಿ ಮಾತಾಡಿದ್ವಿ ಇದೇ ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಷನ್ ಅಲ್ಲಿ. ಸೊ ಹಾಗಾಗಿ ಮತ್ತೆ ತಮ್ಮ ಹತ್ರ ನಾನು ಮಾತಾಡ್ತೀನಿ. ನನ್ನೊಂದು ರಿಮಾರ್ಕಬಲ್ ಅಂದ್ರೆ ಒಂದು ಒಳ್ಳೆ ಮೈಲ್ ಸ್ಟೋನ್ ಕತೆ ನಾನು ಮಾಡ್ತಾ ಇದ್ದೀನಿ ಅನ್ನೋ ಸಾರ್ಥಕತೆ ನನಗಿದೆ. ಸೊ ಹಂಗಾಗಿ ಹುಟ್ಟಿದಬ್ಬದ ದಿವಸ ಅದನ್ನ ಮಾಡಬೇಕು ಅನ್ನೋ ಒಂದು ಆಸೆನೂ ಇತ್ತು, ಅದನ್ನು ಮಾಡ್ತಿದ್ದೀನಿ. ಅದು ಬಿಟ್ರೆ ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಆರೈಕೆ, ಸಲಹೆ ಅದು ಯಾವಾಗಲೂ ಬಯಸ್ತೀನಿ. ಯಾಕಂದ್ರೆ ಆ ಜಡೇಶ್ ಬಗ್ಗೆ ಹೇಳ್ಬೇಕಂದ್ರೆ, ಇವ್ರು ಮೂರು ಜನದ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಇಂಡಸ್ಟ್ರಿಲಿ ವಿದ್ಯಾವಂತರು ಕಡಿಮೆ, ಅವಿದ್ಯಾವಂತರು ಜಾಸ್ತಿ ಆಗಿರೋದು. ಸೊ ಹಂಗಾಗಿ ಒಬ್ಬ ಬಡವನ ಕಥೆನ, ನಿಮ್ಮೆಲ್ಲರ ಮನೆ ಕಥೆನ ನಾನು ಮಾಡ್ತಿದ್ದೀನಿ. ಎಲ್ಲ ಎಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ. ಇಲ್ಲಿ ವರ್ಕ್ ಮಾಡ್ತಿರುವಂಥ ನಮ್ಮ ಸ್ವಾಮಿ, ಕರ್ಣ, ನಮ್ಮ ಸುಧಾಕರ್, ನಿಮ್ಮ ಫ್ರೆಂಡ್ ಹೆಸರು ಸುಧಾಕರನ್ ಅವರು, ಎಂಟೈರ್ ತಂಡಕ್ಕೆ thanks ಹೇಳ್ತೀನಿ ಇಲ್ಲಿ. ಅಷ್ಟು ಬಿಟ್ಟರೆ ಏನಾದರೂ ಇದ್ರೆ ಕೇಳಿ, ನಾನು ಮಾತಾಡ್ತೀನಿ. ಅವಳು ನನ್ನ ಮಗಳಾಗೇ ಇರ್ತಾಳೆ, ಹಾ ಮಗಳಾಗಿರ್ತಾಳೆ.
ಸರ್, ನೀವು ಶುರುವಿಂದ ಕೊನೆ ತನಕನೂ ಈ ಏಜ್ ಇದ್ರಲ್ಲೇ.
ಹಾ ಇಡೀ ಸಿನಿಮಾಲಿ ನೀವು ನನ್ನನ್ನು ಹಿಂಗೆ ನೋಡ್ತೀರ. ಸೊ ಹಂಗಾಗಿ ಜಡೇಶು ನನ್ನ ಆಲ್ಮೋಸ್ಟ್ ಈ ಗೆಟಪ್ ಮಾಡಿ ಆಯ್ತು. ಇನ್ನ ಅದಕ್ಕೆ ಹೇಳಿದ್ದೀನಿ ಜಲ್ದಿ ಎಲ್ಲ ಮುಗಿಸ್ಬಿಡೋಣಪ್ಪ ಜಡೇಶ್ ಅಂತ. ಅಂದ್ರೆ ಕನಸುಗಾರನಿಗೆ ಮತ್ತೆ ಕಲೆ ಗೊತ್ತಿರೋರ್ಗೆ, ಒಬ್ಬ ಪೇಂಟ್ರಿಗೆ, ಒಬ್ಬ ಡೈರೆಕ್ಟರ್ಗೆ ಯಾವತ್ತೂ ಸಮಾಧಾನ ಇರಬಾರ್ದು. ಹಂಗೆ ಇರದೇ ಇರೋದೇ ಕರೆಕ್ಟು. ಹಂಗೆ ಮತ್ತೆ ಮತ್ತೆ ನಾನು ಹೊಸಾದೇನು ರೂಪಿಸ್ಬೋದು ಅಂತ ಯೋಚನೆ ಮಾಡ್ತಾ, ನಾನು ಹೇಳ್ದ್ನಲ್ಲ, ನಮ್ಮಲ್ಲಿ ವಿದ್ಯಾವಂತರು ಕಡಿಮೆ ಇದ್ದೀವಿ. ಸೊ ಹಂಗಾಗಿ ಒಂದು ಒಳ್ಳೆ ಕಥೆನ ಮಾಡಿದಾಗ ನಾವೆಲ್ಲ ಸಾಥ್ ಕೊಡಬೇಕು. ನಾವಂತೂ ವಿದ್ಯಾವಂತರ ಜೊತೆ ಇರೋಣ ಅನ್ನೋ ಒಂದು ಆಸೆ ಅಷ್ಟೇ.
ಈಗ
ಲ್ಯಾಂಡ್ ಲಾರ್ಡ್ ಅದು ನನ್ನ ನಾನು ಚಿಕ್ಕ ವಯಸ್ಸಿಂದನೂ ಕೇಳಿದಂಥ ಪದಗಳದು. ಲ್ಯಾಂಡ್ ಲಾರ್ಡ್, ನೀನೇನು ದೊಡ್ಡ ಲ್ಯಾಂಡ್ ಲಾರ್ಡಾ ನೀನು, ಹೌದಾ, ನೀನು ದೊಡ್ಡ ಲ್ಯಾಂಡ್ ಲಾರ್ಡ್ ಥರ ಮಾತಾಡ್ತೀಯ ನೀನು, ಓ ಹೌದಾ ಅಂತ. ಅದೇ ನೀನೇನು ದೊಡ್ಡ ಭೂಮಾಲೀಕನ ಅಂದ್ರೆ ನಮ್ಗೆ ಅವಾಗ ಅರ್ಥ ಆಗ್ತಾ ಇರಲಿಲ್ಲ ಅದು.
ನಮಗ್ ಗೊತ್ತೇ ಆಗ್ತಿರ್ಲಿಲ್ಲ ಏನಕ್ಕೆ ಈ ಪದ ಹೇಳ್ತಾವ್ರೆ ಅಂತ ಹುಡುಕ್ತಿದ್ವಿ ನಾವು. ಅವಾಗ ಹೇಳೋರು, ಏಯ್ ಅದೇ ಕಣೋ ಲ್ಯಾಂಡ್ ಲಾರ್ಡ್ ಅಂದ್ರೆ ಜಮೀನ್ದಾರರು, ಜಮೀನಿರೋರ ನೀವು ಅಂತ. ಸಮ್ಟೈಮ್ಸ್ ನಾವು ನಾವು ಕನ್ನಡದವರಾಗಿನೂ ಇಂಗ್ಲೀಷ್ ಕಲೀಲಿ ಅಂತ ಇಂಗ್ಲೀಷ್ ಮೀಡಿಯಂಗೆ ಮಕ್ಕಳನ್ನ ಹಾಕ್ತೀವಿ. ಸೊ ಹಂಗೆ ನಮ್ಮ ಕನ್ನಡದ ಪಿಕ್ಚರ್ಗೆ ಒಂದು ಇಂಗ್ಲೀಷ್ ಪದಗಳನ್ನ ಉಪಯೋಗಿಸಿದೀವಿ. ನಮಗೂ ಆಸೆ ಇರುತ್ತೆ ನನ್ನ ಮಗ ಇಂಗ್ಲೀಷ್ ಕಲೀಲಿ ಅಂತ. ಕಿತ್ತೇನ ಏನದು? ಆಳಿದವರ ಕಥೆ ಎಲ್ಲ ಅಳಿದು ಉಳಿದವರ ಕತೆ, ಆಳಿದವರ ಕಥೆ ಎಲ್ಲ ಅಳಿದು ಉಳಿದವರ ಕತೆ ಅಂತ ನನ್ಗನ್ಸುತ್ತೆ. ನನ್ನ ನನ್ನ ಮಟ್ಟಕ್ಕೆ ನಾವೆಲ್ಲರೂ ಅಳಿದು ಉಳಿದವರೇನೆ, ಬಟ್ ನಮ್ಗೆ ಅಳಿಯಕ್ ಬರಲ್ಲ. ಸೊ ಅವ್ರು ಅಳ್ಕೊಂಡು ಅಳ್ಕೊಂಡು ಹೋಗ್ತಾವ್ರೆ ಮುಂದಕ್ಕೆ. ಸೊ ಹಂಗಾಗಿ ನಾವೆಲ್ಲ ಅಳೆದು ಉಳಿದ, ನಾವೆಲ್ಲರೂ ಅಳೆದು ಉಳಿದವರು ಅಂತ ನಾನು ಬಯಸ್ತೀನಿ. ಆಕ್ಷನ್ ಅಂತೂ ಈ ಸತಿ ಜಡೇಶ್ ಫುಲ್ ಫ್ಲೆಡ್ಜ್ ಸ್ವಾಮಿ ಬಾ, ಫುಲ್ ಫ್ಲೆಡ್ಜ್ ಆಫ್ ಎಲ್ಲವನ್ನೂ ಇಟ್ಟಿದ್ದಾರೆ ಆಕ್ಷನ್. ಇವರೆಲ್ಲ ಏನು ಅಂದ್ರೆ ಆ, ವಿಷಯಗಳ ಜೊತೆ ಆಕ್ಷನ್ ಹೇಳ್ತಾರೆ, ಬರೀ ಆಕ್ಷನ್ನೇ ಸಿನಿಮಾ ಮಾಡೋದಿಲ್ಲ. ಸೊ ಅದು ನಮ್ಗೆ ವಿಶೇಷ. ವಿಷಯ ಇದ್ದಾಗ ಆಕ್ಷನ್ ಮಾಡಕ್ಕೆ ನಮ್ಗೆ ಅದು ತುಂಬಾ ಶಕ್ತಿ ಕೊಡುತ್ತೆ. ನಾನು ಇದಕ್ಕೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅಂತ, ಕಮರ್ಷಿಯಲ್ ಪರ್ಪಸ್ಗೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅಂದ್ರೆ ಅದು ವರ್ಕ್ ಆಗಲ್ಲ ಅದು. ಸೊ ಸ್ವಾಮಿ, ನಿನ್ ಬಗ್ಗೆ ನಾವೆಲ್ಲ ಮಾತಾಡಿದೀವಿ, ನಿನ್ ಬಗ್ಗೆ ಕರ್ಣ ಬಗ್ಗೆ ಎಲ್ಲ ಹೇಳಿದೆ. ನಿನ್ಗೊಂದು ದೊಡ್ಡ thanks ಸ್ವಾಮಿ. ಆ, ತುಂಬಾ ಅದ್ಭುತವಾದ ಕೆಲಸಗಾರ ನೀನು, ನಿನ್ಗೆ ದೇವ್ರು ತುಂಬಾ ಒಳ್ಳೇದ್ ಮಾಡ್ಲಿ. ಸರಿ, ತೋಳಿಗೆ ಕೆಂಪು ಬಟ್ಟೆ ಪೋಸ್ಟ್ರಲ್ಲಿ ಕೆಂಪದ ಅದು ಕಲರ್ ಕಲರ್ ಇಲ್ಲ ಚೇಂಜ್ ಮಾಡ್ಬಿಟ್ರೇನಪ್ಪ?
ಸರ್, ಈಗ ಆ, ನಿಮ್ಮ ವಯಸ್ಸು ಫಸ್ಟ್ ಇಂದ ಕೊನೆ ತನಕ ಐವತ್ತೊಂದು ವರ್ಷ ಅಂತ ಹೇಳಿದ್ರಿ. ಆದ್ರೆ ನಿಮ್ಮ ಹೀರೋಯಿನ್ ರಚಿತಾ ರಾಮ್ ಅವರು, ಅವರನ್ನು ನಾವು ಆ ಮಿಡ್ಲ್ ಏಜ್ ಇದ್ರಲ್ಲೇ ನೋಡ್ಬೋದಾ?
ಹೌದು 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 ಹೌದು. ನನ್ನ ರಚಿತಾ ರಾಮ್ ಅವ್ರನ್ನ ನೀವು ಆಲ್ಮೋಸ್ಟ್ ಇದೇ ಏಜ್ ಇದ್ರಲ್ಲೇ ನೋಡ್ತೀರಾ. ಅವ್ರು ಶೂಟಿಂಗ್ ಅಲ್ಲಿ ಬಿಸಿ ಇರೋದ್ರಿಂದ ಇವತ್ತು ಬಂದಿಲ್ಲ ಅಷ್ಟೇ, ಅಂದ್ರೆ ಬಂದ್ ಬಂದಿರೋರು ಅವರು. ಹಾ
ಅವರು ಹಳ್ಳಿ.
ಹಾ ಅಫ್ಕೋರ್ಸ್ ಅಫ್ಕೋರ್ಸ್ ನಾವೆಲ್ಲ ಅದಕ್ಕೆ ಒಬ್ಬೊಬ್ಬರಾಗೆ ತಮ್ಮಲ್ಲಿ ಕಾಣಿಸ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಅವ್ರ ಪಾತ್ರ ಬಿಡ್ತೀನಿ ಎಲ್ಲ ಒಂದೊಂದಲ್ಲ.
ಎಲ್ಲ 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 ಪಾತ್ರಗಳನ್ನು ಪರಿಚಯ ಮಾಡ್ತೀವಿ ಈಗ, ಎಲ್ಲ ಪಾತ್ರಗಳನ್ನು ಪರಿಚಯ ಮಾಡ್ಕೊಡ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.